ವಾಟ್ಸಪ್ ಯೂಸ್ ಮಾಡೋರಿಗೆ ಒಂದು ಸೀಕ್ರೆಟ್ ಆದಂಥ ಒಂದು ಫೀಚರ್ ಇದೆ. ಈ ಒಂದು ಫೀಚರ್ನ ತುಂಬ ಜನ ಎನೇಬಲ್ ಮಾಡ್ಕೊತಿರಲ್ಲ. ಇವಾಗಲೇ ನೀವು ಎನೇಬಲ್ ಮಾಡ್ಕೊಳ್ಳಿ, ಯಾಕಂದರೆ ಇದರಿಂದ ತುಂಬ ನಿಮಗೆ ಬೆನಿಫಿಟ್ಸ್ ಇದೆ. ಇದರಿಂದ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಯಾವುದಾದ್ರು ಒಂದು ಸೆಟ್ಟಿಂಗ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ, ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಆಗುತ್ತೆ.
ಫ್ರೆಂಡ್ಸ್, ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ನ ಓಪನ್ ಮಾಡ್ಕೊಂಡ ನಂತರ ನೀವು ಮೆಸೇಜ್ ಮಾಡ್ತಾ ಇರ್ತೀರಲ್ವ ಯಾರಿಗಾರೆ, ನೀವು ಮೆಸೇಜ್ ಮಾಡ್ತಾ ಇರುವಾಗ ಈಗ ನೋಡಿ, ಹಾಯ್ ಅಂತ ಕಳಿಸ್ತೀನಿ. ಈ ಹಾಯ್ ಅಂತ ಕಳಿಸುವಾಗ ಸೆಂಡ್ ಆಪ್ಷನ್ ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಸೆಂಡ್ ಆಗ್ತಾ ಇದೆ. ಮತ್ತೆ ಕಳಿಸ್ತೀನಿ ನೋಡಿ. ಮತ್ತೆ ಇಲ್ಲಿ ಆಗ್ತಾಯಿದೆ. ಮತ್ತೆ ಇಲ್ಲಿ ಆಯ್ಕೆ ನಿಮ್ಮ ಕೀಬೋರ್ಡಲ್ಲಿ ಇಲ್ಲಿ ಬ್ಲೂ ಕಲರ್ ಇದೆಯಲ್ಲ, ಇಲ್ಲಿ ನೀವು ಸೆಂಡ್ ಮಾಡ್ತೀರಾ. ಇಲ್ಲಿ ಸೆಂಡ್ ಆಗಲ್ಲ, ಕೆಳಗೆ ಬರುತ್ತೆ. ಇದಕ್ಕೇನು ಮಾಡಬೇಕಪ್ಪ ಅಂದರೆ ಇದಕ್ಕೊಂದು ಸೆಟ್ಟಿಂಗ್ ಇದೆ, ಅದನ್ನು ನೋಡ್ಕೊಂಬರೋಣ. ನಿಮ್ಮ ವಾಟ್ಸಪ್ ಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕೆಳಗಡೆ ಬಂದುಬಿಟ್ಟು ಚಾಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ ಇದೆ ನೋಡಿ, ಎಂಟರ್ is send ಅಂತ. ಇದನ್ನು ಆಫ್ ಆಗಿರುತ್ತೆ, ಇದನ್ನು ಆನ್ ಮಾಡ್ಕೋಬೇಕು ನೀವು. ಆನ್ ಮಾಡ್ಕೊಂಡ ನಂತರ ಏನಾಗುತ್ತೆ ಅಂದರೆ, ಈಗ ಹೋಗಿ ಮೆಸೇಜ್ ಮಾಡಿ ನೋಡಿ ನೀವು. ಈಗ ನೋಡಿ, ಹಾಯ್ ಅಂತ ಕಳಿಸಿದೆ. ಕೀಬೋರ್ಡಲ್ಲಿ ನೋಡಿ ಈಗ ಸೆಂಡ್ ಆಗ್ತಾ ಇದೆ. ಇದೇ ನಿಮಗೆ ದೊಡ್ಡ ಫೀಚರು. ಇದರಿಂದ ನಿಮ್ಗೆ ಟೈಮ್ ಕೂಡ ಸೇವ್ ಆಗುತ್ತೆ ನೋಡಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.